ಸಮೀರ್ಗೆ ಯಾರು ಹುಟ್ಟಿದೀಯಾ ಅಂತ ಕೇಳ್ತಾನೆ. ಸಮೀರ್ ಏನ್ ಮಾಡ್ತಿದ್ದಪ್ಪ ಹನ್ನೆರಡು ವರ್ಷ? ನಾನು ಡೈರೆಕ್ಟ್ ನಿನ್ಗೆ ಪ್ರಶ್ನೆ ಮಾಡ್ತೀನಿ ಈಗ. ಕಿರಿಕೀರ್ತಿ ಹಂಡ್ರೆಡ್ ಪರ್ಸೆಂಟ್ ಯಾರು ದೇಶ ಬಿಟ್ಟು ಕಳಿಸ್ಬಿಡಪ್ಪ ನೋಡೋಣ, ಆಯ್ತು ಮುಸ್ಲಿಮ್ಸ್ ಬೇಡ. ರಾಕೇಶ್ ಶೆಟ್ಟಿ ಬಾಯಿಗೆ ಏನ್ ಇಡ್ಬೇಕು ಗೊತ್ತಿಲ್ಲ ಅವನಿಗೆ. ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ, welcome back to Drishtikon channel. ಸ್ವಲ್ಪ ಅಂತ್ಯ ಕಾಣ್ಲಿ, ಎಸ್ ಐ ಟಿ ತನಿಖೆ ಮುಂದುವರಿಲಿ, ತನಿಖೆ ಆದ ನಂತರ ಒಂದು ಸ್ವಲ್ಪ ದಿನಗಳ ಕಳೀಲಿ, ಅದಾದ್ಮೇಲೆ ಈ ವಿಚಾರ ಮಾತಾಡೋಣ ಅಂತ ಇದ್ದೆ. ಸಮೀರ್ ಎಂ ಡಿದೊಂದು ವಿಡಿಯೋ ನೋಡಿದೆ, ಅವಾಗ ಒಂದು ಫೈವ್ ಮಿನಿಟ್ಸ್ ಮಾತಾಡಿದೆ, ಅದಕ್ಕೂ ಒಂದು ನೋಟಿಸ್ ಕಳ್ಸಿದ್ದಾರೆ, ಬಿಟಾಕಿ. ಇವಾಗ ಬೆಳಿಗ್ಗೆ ಇನ್ನೊಬ್ರದ್ದು ವಿಡಿಯೋ ನೋಡಿದೆ, ಗೊತ್ತಾಗಿರ್ಬೋದು ಈಗ ಆಲ್ರೆಡಿ ಯಾರ್ದು ಅಂತ. ಕೀರ್ತಿ. ಆ ಕಿರಿಕ್ ಹೇಳಕ್ ಇಷ್ಟ ಆಗಲ್ಲ, ಬರೀ ಕೀರ್ತಿ. ಅದೇನ್ ಹೆಸರು ಇಟ್ಕೊಳ್ತಾರೋ ಏನೇನೋ ಅನ್ನೋದು ಗೊತ್ತಿಲ್ಲ. ನನ್ನ ಹೆಸರು ಸುಪ್ರೀತ್ ಕುಮಾರ್ ಟಿ ಎಂ ಅಂತ. ಚಾನಲ್ ಸ್ಟಾರ್ಟ್ ಆಗಿ ಒನ್ ಇಯರ್ ಆಗಿರಬಹುದು ಭಾಗಶಃ, ಸುಪ್ರೀತ್ ಕುಮಾರ್ ಟಿ ಎಂ ಅಂತಾನೆ. ಆ ಕೀರ್ತಿ ಜೊತೆಗೆ ಹಿಂದೆ ಮುಂದೆ ಸೇರ್ಸಕ್ ಇಷ್ಟ ಇಲ್ಲ. ಅವ್ರ ವಿಡಿಯೋನು ನೋಡಿದೆ. ಅದಾದ್ಮೇಲೆ ರಾಜ್ ಚಿಂತನ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅವ್ರದ್ದು ವಿಡಿಯೋ ನೋಡಿದೆ. ಅದ್ರ ಜೊತೆಗೆ ಜಗದೀಶ್ ಅವ್ರ ವಿಡಿಯೋ ನೋಡಿದೆ. ಕಿರಿಕ್ ಕೀರ್ತಿ ವಿಚಾರಕ್ಕೆ ಬರೋಣ ಈಗ. ಇಪ್ಪತ್ತಾರು ಇಪ್ಪತ್ತೆರಡು ನಿಮಿಷ ಮಾತಾಡಿದ್ದಾರೆ, ಅದ್ಭುತವಾಗಿ ಮಾತಾಡಿದ್ದಾರೆ, ಅದ್ಭುತವಾಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ದೇವಸ್ಥಾನದ ವಿಚಾರ ಯಾಕೆ ತಗೋತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ನಾನು ಕೂಡ ಪೂಜೆ ಮಾಡ್ತೀನಿ, ದೇವರನ್ನ ನಂಬ್ತೀನಿ, ಧರ್ಮಗಳನ್ನ ನಂಬ್ತೀನಿ, ಎಲ್ಲಾನು ನಂಬ್ತೀನಿ. ಆದ್ರೆ ಧರ್ಮ ಧರ್ಮ ಹೊಡೆದಾಡೋದನ್ನ ನಂಬಲ್ಲ, ಬೇಕಾಗಿಲ್ಲ ನಮ್ಗದು. ನೀವ್ ಹೇಳ್ತಿರೋ ಪ್ರಕಾರ Sameer M D Hindu Muslim ಕಿತ್ತಾಡ್ಬೇಕು, ಅವ್ರಿಗೆ ಸಪರೇಟ್ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇದ್ದಾನೆ. ಇದೇ ಉದ್ದೇಶಕ್ಕೆ ತಾನೇ ನೀವ್ ಹೇಳ್ತಿರೋದು. ಸಮೀರ್ ಮೇಲೆ ಟಾರ್ಗೆಟ್ ಮಾಡ್ತಿರೋದು ಇದೇ ಉದ್ದೇಶಕ್ಕೆ. ಈ ಕಡೆ ರಾಕೇಶ್ ಶೆಟ್ಟಿ ಹೇಳ್ತಾನೆ, ರಾಕೇಶ್ ಶೆಟ್ಟಿನ ಯಾರ ಪವರ್ ಟಿವಿ ಅವನು, ಅವನು ಸಮೀರ್ಗೆ ಯಾರು ಹುಟ್ಟಿದೀಯಾ ಅಂತ ಕೇಳ್ತಾನೆ. ಒಬ್ಬ ಜರ್ನಲಿಸ್ಟ್ ಆಗಿ ಅವೆಲ್ಲ ಮಾತಾಡೋ ವೈಖರಿನ. ಇನ್ನ ಕೀರ್ತಿಗ್ ಬಂದ್ರೆ ನೋಡಿ, ಧರ್ಮಸ್ಥಳ ಅನ್ನೋದು ನಿಮಗೆ ಎಷ್ಟಿದೆಯೋ ಅನ್ನೋದು ನನಗೆ ಗೊತ್ತಿಲ್ಲ. ಹೇಳ್ಕೊಳ್ತೀರಿ ನನ್ನ ಇದು, ನನ್ನ ಅದು, ನನ್ನ ಧರ್ಮ ಅಂತ ಹೇಳ್ಕೊಳ್ತೀರಿ. ನಮಗೂ ಧರ್ಮನೇ ರೀ, ನಮಗೂ ಮಂಜುನಾಥ ಸ್ವಾಮಿನೇಯ, ನಮಗೂ ಶಿವನೆಯ, ನಮಗೂ ಕಾಲಭೈರವೇಶ್ವರನೆಯ. ನಾವೇನ್ ಬೇರೆ ಪೂಜೆ ಮಾಡ್ತಾ ಇದೀವಾ? ಅಲ್ಲಿ ನಡೀತಾ ಇರುವಂತ ಏನೇನ್ ಚಟುವಟಿಕೆಗಳು ನಡೀತಿದೆ ಅದು ಬಿಟ್ಟು, ದೇವಸ್ಥಾನ ಬಿಟ್ಟು ಬೇರೆ ಏನ್ ನಡೀತಿದೆ ಅದನ್ನ ಮಾತಾಡ್ತಿರೋದು ಎಲ್ಲಾರುವೆ.
ಅದು ಬಿಟ್ರೆ ಬೇರೆದ್ ಮಾತಾಡ್ತಿರೋದಲ್ಲ. ಸಮೀರ್ ಎಂ ಡಿ ಬಂದು ಈ ವಿಚಾರಕ್ಕೆ ಎಷ್ಟು ದಿನ ಆಯ್ತು ನಿಮ್ ಪ್ರಕಾರ? ನನಗ್ ಗೊತ್ತಿರೋ ಹಂಗೆ ಫಸ್ಟ್ ವಿಡಿಯೋ ಯಾವಾಗ ರಿಲೀಸ್ ಆಯ್ತು, ಅಲ್ಲಿಂದ ಒಂದು ಟೂ ಮಂತ್ಸ್ ಬ್ಯಾಕ್ ಏನಾದ್ರೂ ಅದ್ರದ್ದು ಹಿಸ್ಟ್ರಿ ತಗೊಳ್ಳೋದಕ್ಕೆ ಅಂತ ಅಂದಾಗ ಒಂದು ಆರು ತಿಂಗಳು ಆಗಿರ್ಬೋದು. ಓಕೆನಾ? ನನ್ಗೆ ಯಾವಾಗ ಗೊತ್ತಾಯ್ತು? ಎಕ್ಸಾಕ್ಟ್ ಫೈವ್ ಇಯರ್ಸ್ ಆಯ್ತು ನನಗೆ ಗೊತ್ತಾಯ್ತು. ಹೇಗೆ? ಧರ್ಮಸ್ಥಳಕ್ಕೆ ಹೋಗಿ ಬರ್ತಾ ಇದ್ದೆ, ಹೋಗ್ ಬರುವಾಗ ಒಂದ್ ದಿನಸಿ ಅಂಗಡಿ, ಟೀ ಅಂಗಡಿ ಎಲ್ಲಾ ಕಡೆ ಸೌಜನ್ಯ ಫೋಟೋ ಕಾಣಿಸ್ತು, ಸೌಜನ್ಯ ಸ್ಟೋರ್ ಅನ್ನೋದು ಕಾಣಿಸ್ತು ನನಗೆ. ಅದೇನು ಫೋಟೋ ಹಾಕೋರಿಲ್ಲ ಅಂತ ಹೋಗಲ್ಲಿ ಪ್ರಶ್ನೆ ಮಾಡಿದಾಗ ವಿಚಾರ ಗೊತ್ತಾಯ್ತು, ಹಿಂಗ ಹಿಂಗಾಗಿತ್ತು, ಅತ್ಯಾಚಾರ ಆಗಿತ್ತು, ಯಾರು ಅನ್ನೋದು ಗೊತ್ತಿಲ್ಲ, ಯಾರು ಒಬ್ಬೊಬ್ರು ಒಂದೊಂದು ಹೇಳ್ತಾ ಹೋಗ್ತಾರೆ, ಗಾಳಿ ಸುದ್ದಿ ಆಗ್ಬಿಟ್ಟಿದೆ ಅದು. ಅಲ್ಲಿ ಗಂಟ ನನಗೆ ಗೊತ್ತಿರ್ಲಿಲ್ಲ. ಅವಾಗ ಆ ವಿಚಾರನ ಡಿಗ್ ಮಾಡ್ತಾ ಡಿಗ್ ಮಾಡ್ತಾ ಹೋದಾಗ ಸೌಜನ್ಯ ಅವರ ತಾಯಿ ಮನೆಗೂ ಕೂಡ ಹೋಗ್ ಬಂದಿದ್ದೀನಿ, ಅವ್ರ ಮನೆಗೆ ಹೋಗಿ ಬಂದಿದ್ದೀನಿ, ಅವ್ರ ತಮ್ಮ ತಾಯಿ ಎಲ್ಲಾರನ್ನೂ ಕೂಡ ಮಾತಾಡ್ಸಿ ಬಿಡಿ. ಸೌಜನ್ಯದ ಒಂದು ಪಾರ್ಟ್ ನನಗ್ ಗೊತ್ತಾಗ ಐದು ವರ್ಷ ಆಯ್ತು ಅಲ್ಲಿ ಪರಿಸ್ಥಿತಿ ಬಗ್ಗೆ, ಅಲ್ಲಿ ಕಂಡೀಷನ್ ಬಗ್ಗೆ. ಸಮೀರಿಗೆ ಗೊತ್ತಾಗಿಷ್ಟು ಆರು ತಿಂಗಳಾಗಿದೆ. ಸೊ ಈ ಆರು ತಿಂಗಳು ಬೇಕಿತ್ತ ಅವನಿಗೆ? ಈ ಹನ್ನೆರಡು ವರ್ಷದಿಂದ ಧರ್ಮದ ಬಗ್ಗೆ ಕಿತ್ತಾಡ್ಸೋದ್ ಬೇಕಿರ್ಲಿಲ್ಲ ಅವನು. ಈ ಆರು ತಿಂಗಳಲ್ಲಿ ಬಂದ್ಬಿಟ್ಟು ನಾವು ಅವನು ಕಿತ್ತಾಡ್ಬೇಕು, ಹಿಂದೂ ಮುಸ್ಲಿಂ ಕಿತ್ತಾಡ್ಬೇಕಿತ್ತಲ್ವಾ ನಿಮ್ಗೆ ಈ ಒಂದ್ ಆರೇಳು ತಿಂಗಳಿಂದ? ಹನ್ನೆರಡು ವರ್ಷ ಏನ್ ಮಾಡ್ತಿದ್ದ ಅವನು? ಸಮೀರ್ ಏನ್ ಮಾಡ್ತಿದ್ದಪ್ಪ ಹನ್ನೆರಡು ವರ್ಷ? ನಾನು ಡೈರೆಕ್ಟ್ ನಿನ್ಗೆ ಪ್ರಶ್ನೆ ಮಾಡ್ತೀನಿ ಈಗ. ಈ ಹನ್ನೆರಡು ವರ್ಷದಿಂದ ಹಿಂದೂ ಮುಸ್ಲಿಂ ಗಲಾಟೆ ಇವತ್ತೊಂದಲ್ವಲ್ಲ, ಎಷ್ಟು ವರ್ಷದಿಂದ ಬರ್ತಾ ಐತೆ ಅದನ್ನ ಯೋಚನೆ ಮಾಡು ಕಿರಿಕಿರ್ತಿ. ಹನ್ನೆರಡು ವರ್ಷದಿಂದ ಈ ಘಟನೆ ಆಗಿರೋದು. ಸೌಜನ್ಯ ಕೇಸು ಹನ್ನೆರಡು ಹದಿಮೂರು ವರ್ಷ ಆಯ್ತು. ಅದಕ್ಕಿಂತ ಹಿಂದೆ ಕೇಸ್ಗಳು ಬಹಳಷ್ಟಿದೆ. ಡಿಗ್ ಮಾಡಿದಾಗ ನನಗೆ ಗೊತ್ತಾಯ್ತು ಯಾರು ಮಾಡಿರೋದು. ಕೇಸ್ ಪ್ರೂವ್ ಮಾಡಕ್ಕೆ ಒಂದು ಸಣ್ಣ ಸಾಕ್ಷಿನೂ ಇಲ್ಲ ನಮಗ್ ಗೊತ್ತಿರೋ ಹಂಗೆ. ಈ ಗಿರೀಶ್ ಮಠಣ್ಣನವ್ರು ಏನ್ ಮಾತಾಡ್ತಾರೆ ಅಥವಾ ಇನ್ನೊಬ್ರು ಯಾರೋ ಮಹೇಶ್ ತಿಮ್ಮರೋಡಿ ಅವ್ರು ಏನ್ ಮಾತಾಡ್ತಾರೆ ಅದ್ ನಮಗ್ ಬೇಡ. ಕಿರಿಕೀರ್ತಿ ವಿಚಾರ, ಸಮೀರ್ ಎಂ ಡಿ ವಿಚಾರ, ನಮ್ಮ ವಿಚಾರ ತಗೊಂಡು ಅಲ್ವಾ? ಈ ಹನ್ನೆರಡು ವರ್ಷದ ಗಂಟ ಹಿಂದೂ ಮುಸ್ಲಿಂ ಗಲಾಟಿನ ಈ ತರ ಎಲ್ಲ ತಗೊಂಬೋದಿತ್ತಲ್ಲ, ಈ ಆರ್ ತಿಂಗಳೇ ಬೇಕಿತ್ತ ನಾವು ನಾವು ಅವರು ನಾವು ಜಗಳಾಡ್ಲಿಕ್ಕೆ? ನನ್ ಕೇಳ್ತಿರೋ ಪ್ರಶ್ನೆ ಸರಿನೋ ಇಲ್ವೋ ಅನ್ನೋದು ಯೋಚನೆ ಮಾಡಿ, ನೋಡ್ತಿರೋ ವೀಕ್ಷಕರು ಯೋಚನೆ ಮಾಡಿ. ನಾನು ಸಮೀರ್ ಎಂ ಡಿ ವಿಡಿಯೋ ಬಿಟ್ಟಾಗ ಒಂದ್ ವಿಡಿಯೋ ಮಾಡಿದ್ದೆ, ದಯವಿಟ್ಟು ಹಿಂದೂ ಮುಸ್ಲಿಂ ಧರ್ಮಗಳನ್ನ ತರಕ್ ಹೋಗ್ಬೇಡಿ, ಯಾಕೆಂದ್ರೆ ಬೆಳಿಗ್ಗೆ ಎದ್ದು ನಾವು ನೋಡ್ಲೇಬೇಕು ರೀ ಅವ್ರ ಮುಖನ, ಅವರು ನಮ್ಮ ಮುಖ ನೋಡ್ಲೇಬೇಕು ರೀ. ದೇಶ ಬಿಟ್ಟು ಕಿರಿಕಿರ್ತಿ ಹಂಡ್ರೆಡ್ ಪರ್ಸೆಂಟ್ ಯಾರು ದೇಶ ಬಿಟ್ಟು ಕಳಿಸ್ಬಿಡಪ್ಪ ನೋಡೋಣ ಆಯ್ತು, ಮುಸ್ಲಿಮ್ಸ್ ಬೇಡ ನಮ್ ದೇಶದಲ್ಲಿ.
ಸಂವಿಧಾನ ಅದು ಇದು ಅಂಬೇಡ್ಕರ್ ಅಂತ ಗೊತ್ತಲ್ವ ನಿಮ್ಗೆ? ಕಳಿಸ್ಬಿಡಪ್ಪ ಆಯ್ತು ಮುಸ್ಲಿಮ್ಸ್ನ, ದೇಶ ಕಿತ್ತಾಡಿಸ್ತಾರ ನಮ್ಗೆ, ಅದು ಇದು ವಿಚಾರಗಳು ಈ ತರ. ಈಗ ಅತ್ಯಾಚಾರ ಆಗಿರೋದು ಹೆಣ್ಮಕ್ಳಿಗೆ, ಹಿಂದೂ ಹೆಣ್ಮಕ್ಳಿಗೆ ಅನ್ನೋದು ನಿನಗೆ ಗೊತ್ತು. ಹಿಂದೂ ಹೆಣ್ಮಕ್ಳಿಗೆ ಅತ್ಯಾಚಾರ ಆಗಿರೋದು ಅನ್ನೋದು ಗೊತ್ತು. ಯಾರು ಮಾಡಿರೋದು ಅನ್ನೋದು ಒಂದು ಸಣ್ಣ ಸುಳುವಿಲ್ಲ. ಯಾರೋ ಮಾಡ ಹೋಗಿದ್ದಾರೆ, ಹುಚ್ಚಿನ ಮಕ್ಳು ಯಾರೋ ಇರ್ತಾರೆ ಅನ್ಕೊಳ್ಳಿ, ಯಾರು ಅನ್ನೋದು ಗೊತ್ತಿಲ್ಲ ನಮಗೆ. ಆಯ್ತು, ಈಗ ಅದನ್ನ ಕಂಟ್ರೋಲ್ ಮಾಡಾಗೈತೆ, ಈಗ ಸ್ವಲ್ಪ ಕಡಿಮೆ ಆಗಿದೆ. ಈಗ ಹಿಂದೂ ಮುಸ್ಲಿಂ ಕಿತ್ತಾಡಿಸ್ತಾರಲ್ವಾ, ಬೇಡ, ಎಲ್ಲಾರನ್ನೂ ದೇಶ ಬಿಟ್ಟು ಕಳಿಸ್ಬಿಡಪ್ಪ ಆಯ್ತು, ನಮ್ ದೇಶ ಬಿಟ್ಟು ಹೊರಗಡೆ ಹಾಕ್ಬಿಡಿ ಅತ್ಲಿಗೆ, ಆಯ್ತು ನೋಡೋಣ. ಸಂವಿಧಾನ ಇಟ್ಕೊಂಡಿರೋದು ಏನಕ್ಕೆ? ಅಂಬೇಡ್ಕರ್ ಬರ್ಕೊಟ್ಟಿರೋದು ನಮ್ಗೆ. ಮಾತೆತ್ತಿದ್ರೆ ಕಾನ್ಸ್ಟಿಟ್ಯೂಷನ್ ಅನ್ನೋದಲ್ಲ, ಜರ್ನಲಿಸಂ ಇದೆಯಲ್ಲ, ಒಂದ್ ದಾರದ ಮೇಲೆ ನಡ್ಕೊಂಡು ಹೋಗೋದು. ಥರ್ಡ್ ಅವ್ರು ಮಾತಾಡ್ತಾರೆ ನೋಡಿ ಒಂದ್ಸರಿ. ಜಗದೀಶ್ ಅವ್ರ ಮಾತು ನಾನೇನ್ ತಗೊಳಕ್ ಹೋಗಲ್ಲ, ಲಾಯರ್ ಜಗದೀಶ್ ಅವ್ರದ್ದು ಉದಾಹರಣೆ ಕೊಟ್ಟು ಹೇಳಿದ್ದಾರೆ, ಬೆಂಗಳೂರು ಧರ್ಮಸ್ಥಳ, ಬೆಂಗಳೂರ್ ಮೇಲೆ ಕೇಸ್ ಹಾಕಿದ್ರೆ ಹೆಂಗೆ, ಧರ್ಮಸ್ಥಳದ ಹೆಸರು ತಗೋಬಾರ್ದು ಅಂತ ಹೇಳಿದ್ದಾರೆ. ರಾಜ್ ಚಿಂತನ್ ಅವರು ಕೂಡ ಉದಾಹರಣೆ ಕೊಟ್ಟಿದ್ದಾರೆ. ಬಟ್ ಸ್ವಲ್ಪ ಎಥಿಕ್ಸ್ ಇಟ್ಕೊಂಡು ಮಾತಾಡ್ಬೇಕು ಕಿರಿಕಿರ್ತಿ. ಏನ್ ಗೊತ್ತಾ ನನ್ಗೆ, ನೀವು ಆ ಡ್ರೋನ್ ಪ್ರತಾಪ್ ಅವ್ರನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಇಂಟರ್ವ್ಯೂ ಮಾಡ್ತಿರಲ್ಲ, ಅದೇ ಬೆಸ್ಟ್. ಇವೆಲ್ಲ ಇನ್ವಾಲ್ವ್ ಆಗಕ್ ಹೋಗ್ಬಿಡಿ. ಕ್ಷೇತ್ರ, ಧರ್ಮ, ದೇವರು, ದೇವಸ್ಥಾನ ನಮಗೂ ಕೂಡ ಅತ್ಯಂತ ನಂಬಿಕೆ ಇದೆ, ಬಹಳಷ್ಟು ನಂಬಿಕೆ ಇದೆ. ನಾವ್ ಹಂಗಾದ್ರೆ ಇಷ್ಟ ದಿನ ಈಗ ಒಂದು ಏನಕ್ಕೆ ಆಕ್ಚುಲಿ ಇಷ್ಟೆಲ್ಲ ವೈಭವಕ್ಕಿಂತ ಮುಂಚೆನೆ ನಾವು ವಿಡಿಯೋದಲ್ಲಿ ಮಾತಾಡಿದೀವಿ ನಮ್ಮ ಚಾನಲ್ ಅಲ್ಲಿ ಸೌಜನ್ಯ ಬಗ್ಗೆ. ಯಾವಾಗ ವೆರ್ಡಿಕ್ಟ್ ಬಂತು ಎರಡ್ ಸಾವಿರದ ಇಪ್ಪತ್ತ್ ಮೂರು, Santosh is not a victim ಅಂದ್ಬಿಟ್ಟು ಯಾವಾಗ ಬಂತು ಅವಾಗ್ಲೇ ನಾವು ವಿಚಾರ ತಗೊಂಡು ಇದನ್ನು ಮೂವ್ ಮಾಡೋಣ, ಮಾತಾಡೋಣ ಅನ್ನೋ ಉದ್ದೇಶದಾಗ ಮಾತಾಡಿದೀವಿ. ಅಂತ ಲಾಂಗ್ ಟೈಮ್ ಏನಾಗಿಲ್ಲ ಮಾತಾಡಿ, ಒಂದ್ ವರ್ಷ ಒಂದೂವರೆ ವರ್ಷ ಆಗಿರ್ಬೋದು. ಹಂಗನ್ಬಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗ್ಲಿ ಅಂತಾನು ಮಾತಾಡ್ತಿರೋದಲ್ಲ, ಅವಶ್ಯಕತೆನೇ ಇಲ್ಲ. ಅದರಲ್ಲೂ ಏನ್ ಅನ್ನ ತಿನ್ಬೇಕು ಅಂತ ಏನಿಲ್ಲ. ಏನ್ ಯೂಟ್ಯೂಬ್ ಅಲ್ಲೆಲ್ಲ ಆ ಮಟ್ಟಕ್ಕೆ ಏನು ರೆಮ್ಯುನರೇಷನ್ ನೀವು ಏನ್ ಮಾಡಿದ್ರು ಬರಲ್ಲ ಅವೆಲ್ಲ. ಅಭಿವ್ಯಕ್ತಿತ್ವನ ಅಥವಾ ಏನ್ ಅದನ್ನ ಯೋಚನೆಯನ್ನ ಹೊರಗಡೆ ಹೊರಗಡೆ ಹಾಕಕ್ಕೆ ಯೂಟ್ಯೂಬ್ ಒಂದು ಮೀಡಿಯಾ. ಒಂದು ವಿಚಾರ ನೆನ್ಪಿಟ್ಕೊಳ್ಳಿ ವೀಕ್ಷಕರೇ, ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಘಟನೆ ಆಯ್ತು. ಯಾವುದು? ಸೌಜನ್ಯ ಘಟನೆ. ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ತರ ಆಸುಪಾಸು ಗಂಟ್ಲುವೆ ನಮ್ಮ ಸರ್ವೇ ಸಾಮಾನ್ಯ ಜನಕ್ಕೆ ಈ ವಿಚಾರ ಅಷ್ಟು ಗೊತ್ತಿರ್ಲಿಲ್ಲ. ಯಾಕೆ? ಸೋಷಿಯಲ್ ಮೀಡಿಯಾ ಯೂಸೇಜು ಎಲ್ಲಾರ ಕೈಯಲ್ಲೂ ಇರ್ಲಿಲ್ಲ. ಜಿಯೋ ಯಾವಾಗ ಬಿಟ್ಟಿದ್ದು? ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಆಸುಪಾಸು. ಆ ಆಸುಪಾಸಿಂದ ಎಲ್ಲಾರ ಕೈಗೂ ಮೊಬೈಲು ಫ್ರೀ ಇಂಟರ್ನೆಟ್ ಸಿಕ್ತು.
ಅವಾಗ್ಲಿಂದ ಇವತ್ತಿನವರೆಗೂ ಯಾವಾಗ ಯೂಟ್ಯೂಬ್ ಫ್ರೀ ಅಂದ್ರೆ ಫ್ರೀ ಇಂಟರ್ನೆಟ್ ಸಿಕ್ತು, ಆಕ್ಟಿವೇಟ್ ಆಯ್ತು, ಜನಕ್ಕೆ ಸ್ಪ್ರೆಡ್ ಆಯ್ತಾ ಬಂತು ಈ ವಿಚಾರ. ಅಂಟಿಲ್ ಅಂದ್ರೆ ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ ಅಥವಾ ಜಿಯೋ ಅಂಬಾನಿ ಏನಾದ್ರು ಫ್ರೀ ಬಿಡ್ಲಿಲ್ಲ ಅಂದಿದ್ರೆ ಫ್ರೀ ಬಿಡ್ಲಿಲ್ಲ ಅಂದಿದ್ರೆ ಇನ್ನೂ ಒಂದ್ಸರಿ ನೆನ್ಪಿಟ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಈ ವಿಚಾರ ಇಷ್ಟೊಂದು ಜನಕ್ಕೆ ಸ್ಪ್ರೆಡ್ ಆಗ್ತಿರ್ಲಿಲ್ಲ. ನಾನ್ ಚಾಲೆಂಜ್ ಆಗಿ ಹೇಳ್ತೀನಿ, ಸ್ಪ್ರೆಡ್ ಆಗ್ಬಿಟ್ರೆ ಇದು ಯಾರು ಮಾಡಿದಾರೆ ಗೊತ್ತಿಲ್ಲ, ಅವ್ರವ್ರ ಡೈನಾಸ್ಟಿ ಮಾಡ್ಕೊಂಡವ್ರು, ಯಾರ್ಯಾರ ಹೆಣದ ಮೇಲೆ ಏನೇನ್ ಮಾಡ್ಕೊಂಡಿದಾರೋ, ಅವ್ರ ಸಾಮ್ರಾಜ್ಯ ಕಟ್ಟೋರು ಏನೋ ಗೊತ್ತಿಲ್ಲ, ಸಾಕ್ಷಿ ಇಲ್ವಲ್ಲ ಹೇಳಿಕ್ಕೆ. ಎಸ್ ಅಫ್ಕೋರ್ಸ್ ಮಹೇಶ್ ಅವರು, ತಿಮರೋಡಿ ಅವರೆಲ್ಲ ಹೇಳ್ತಾ ಇದ್ದಾರೆ ಸಾಕ್ಷಿ ಇದೆ ಅದಿದೆ ಅಂತ. ಆಯ್ತಪ್ಪ ಕೀರ್ತಿ, ಮಾತಾಡಿದೀರಲ್ವಾ, ಈಗೇನ್ ನಾಳೆ ನಾವೀಗ ಹಿಂದೂ ಮುಸ್ಲಿಂ ಗಲಾಟೆ ಮಾಡೋದಾ? ಹಾ, ಇಲ್ಲ ಯುದ್ಧ ಸಾರನ, ಯುದ್ಧ ಸಾರ ಬಿಡಿ ಒಂದ್ಸರಿ ನೋಡೋಣ, ಅತ್ಲ ಕೈ ಕೈ ಮಿಲಾಸೆ ಬಿಡೋಣ, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ನೋಡ್ರದ್ರ ಅಕ್ಕ ಪಕ್ಕದಲ್ಲಿ ಇರ್ತೀವಿ ಕಣ್ರಿ, ಹೆಚ್ಚು ಕಡಿಮೆ ಆದ್ರೆ ಅವ್ನ ಪಕ್ಕದ ಮನೆಯವನು ಭಯ ಬನ್ನಿ ಅನ್ಕೊಂಡು ನಾವು ಬರ್ಬೇಕು, ಇಲ್ಲ ಅವ್ನ್ ನಾವು ಅವನ್ ಮನೆ ತಕೋಬೇಕು. ಏನ್ ಯೋಚನೆ ಮಾಡ್ಕೊಂಡ್ ಮಾತಾಡ್ತಿದೀರಿ? ಏನಪ್ಪ ಏನ್ ಏನ್ ಆಗ್ತಾ ಇದೆ ಪಾಪ, ಈ ಸುಮ್ನೆ ಬೀದಿ ರಂಪಾಟ ಆಗ್ತಾ ಇದೆ ಇದು. ಎಲ್ಲರೂ ದಯವಿಟ್ಟು ಸುಮ್ನಿರಿ, ಎಸ್ ಐ ಟಿ ತನಿಖೆ ಆಗ್ಲಿ, ಏನಾಗತ್ತೆ ನೋಡೋಣ. ನೋಡಾದ್ಮೇಲೆ ಏನು ಅಂತ ಪ್ಲಾನ್ ಮಾಡ್ಬೋದು, ಅಥವಾ ವಿಚಾರ ಪ್ಲಾನ್ ಮಾಡೋರು ಮಾಡ್ಕೊಳ್ತಾರೆ, ವಿಚಾರ ತಲುಪಿಸೋರು ವಿಚಾರ ತಲುಪಿಸ್ಕೊಳ್ತಾರೆ. ಸ್ವಲ್ಪ ಸುಮ್ಮನಿದ್ರೆ ಮಾತುಗಳು ಕಡಿಮೆ ಆಗ್ಬಿಡುತ್ತೆ. ಇನ್ನೂ ಎಸ್ ಐ ಟಿ ಟೀಮು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿಲ್ಲ, ಅದ್ರಲ್ಲೇ ಡಿಲೇ ಆಗ್ತಾ ಇದೆ. ಯಾವಾಗ ಮಾಡೋದು, ಇವಾಗ ಮಾಡೋದು, ಅವಾಗ ಮಾಡೋದು ಅಂತ. ಎಸ್ ಫಾರ್ಮೆಟ್ ಆಗಿದೆ ಸರಿ, ಅವಾಗ ಸಿ ಬಿ ಐಗೆ ಹೋಗ್ಬೇಕಿತ್ತಲ್ಲ, ಅವಾಗ ಏನಾಯ್ತು? ಸೌಜನ್ಯ ಸಾಕ್ಷಿ ಎಲ್ಲ ನಾಶ ಮಾಡೋದ್ರಲ್ಲ ಏನಾಯ್ತು? ಯಾರು ನಾಶ ಮಾಡಿದ್ರೆ ಕಿರಿಕಿರ್ತಿ ಅವನ್ನೆಲ್ಲಾನು? ನಿಮಗ್ ಗೊತ್ತಿದ್ರೆ ನೀವೇ ಹೇಳ್ರಿ ಯಾರು ಮಾಡಿದ್ರು ಅಂತ. ನಿಮ್ಮ ಕ್ಷೇತ್ರ, ನಿಮ್ಮ ಧರ್ಮ, ನಮ್ದಲ್ವಾ ಧರ್ಮ? ನಮ್ಮ ಹೆಣ್ಮಕ್ಳಂಗಾರ ನಮ್ಮ ಹೆಣ್ಮಕ್ಳಲ್ವಾ ಅವು? ನಮ್ಮ ಕ್ಷೇತ್ರ ನಮ್ದು ಕ್ಷೇತ್ರನೇ ರೀ, ನಮ್ದೇನಲ್ಲ ಅಂತಲ್ಲ. ಯಾರ್ರೀ ಹೇಳಿದ್ದು ಒಬ್ರದು ಅಂದ್ಬಿಟ್ಟು? ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು. ಮೊದ್ಲೇ ಹೇಳಿದೆ, ಸುಮಾರು ಒಂದ್ ಇಪ್ಪತ್ತೈದು ಸಾವಿರ ಜನ ನೋಡಿದ್ರು ಅದನ್ನ. ಆ ವಿಡಿಯೋಗೂ ಕೂಡ ಏನೋ ಕಂಪ್ಲೇಂಟ್ ಹಾಕಿ ಕಳ್ಸಿದಾರ ಎಲ್ಲರಿಗೂ, ಒಂದ್ ಎರಡ್ ಸಾವಿರ ಜನಕ್ಕೆ ಇಂಜೆಕ್ಷನ್ ಆರ್ಡರ್ ಕಳ್ಸಿದ್ದಾರೆ ನೋಡಿ. ಸಿಂಪಲ್, ಫಸ್ಟೇ ಹೇಳಿದೆ, ಸಮೀರ್ ಎಂ ಡಿ ಬಂದಿದ್ದು ಶಾರ್ಟ್ಲಿ ಬಂದಿರೋದು. ಮಹೇಶ್ ಶೆಟ್ಟಿ ಮತ್ತೆ ಗಿರೀಶ್ ಮಟ್ಟಣ್ಣನವರು ಅವರ ಒಂದು ಟೀಮ್ ಏನಿದೆ ಅದು ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಹಿಂಗೆ ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ಬೇಕು ಅಂತ ಹೇಳಿದ್ರೆ ಇಷ್ಟು ವರ್ಷ ಬೇಕಿರ್ಲಿಲ್ಲ, ಇಷ್ಟು ವರ್ಷ ಬೇಕಿರ್ಲಿಲ್ಲ. ಎರಡನೇ ಸರಿ ಹೇಳ್ತೀನಿ, ಮೊದ್ಲೇ ಎತ್ಕೊಂಬೋದಿತ್ತು ಇದನ್ನ. ಲವ್ ಜಿಹಾದ್ ಆಗಲ್ವಂತೆ, ಇದಾಗಲ್ಲ, ಥತ್ ಏನಿವೆಲ್ಲ ಇವು. ಅವನ್ ಇವನ್ ಮಾತಾಡ್ತಾನೆ ಪವರ್ ಟಿವಿ ಅವನು ರಾಕೇಶ್ ಶೆಟ್ಟಿ, ಇಶ್ಯಪ್ಪ, ಅವ್ನ್ ಬಾಯಿಗೆ ಏನ್ ಇಡ್ಬೇಕು ಗೊತ್ತಿಲ್ಲ ಅವನ್ಗೆ.
ಆ ಗಿರಾಕಿ ಈ ಗಿರಾಕಿ ಪೇಮೆಂಟು ಅವೆಲ್ಲ ಬೇಡ, ಅವೆಲ್ಲ ನನ್ಗೆ ಮಾತಾಡಕ್ ಇಷ್ಟ ಆಗಲ್ಲ. ಅವು ನನ್ಗೆ ಇಷ್ಟು ಸಿಟ್ಟಲ್ಲಿ ಮಾತಾಡೋಕೆ ಇಷ್ಟ ಇಲ್ಲ ಆಕ್ಚುಲಿ ಮೀಡಿಯಾ ಮುಂದೆ. ಏನಪ್ಪ ಸ್ವಲ್ಪ ಕಾಮನ್ ಸೆನ್ಸ್ ಆಯ್ತಪ್ಪ ಕೀರ್ತಿ, ಕ್ಷೇತ್ರದ ಬಗ್ಗೆ ಬಿಡಪ್ಪ, ಇಷ್ಟ್ ಜನ ಎಲ್ಲ ಆಯ್ತಲ್ಲ, ಯಾರು ಏನು ಮಾಡಿರೋದು? ಯಾರು ಒಂದೇ ಒಂದು ಸುಳುವಿಲ್ಲ, ಒಂದೇ ಒಂದು ಹೆಜ್ಜೆಗಳಿಲ್ಲ, ಎಲ್ಲ ಮಾಡಿರೋ ಹೆಜ್ಜೆಗಳನ್ನ ಒರ್ಸೋಗಿದ್ದಾರೆ, ಎಲ್ಲ ಪೂರ್ತಿ ನಾಶ ಹೋಗಿದೆ ಸಾಕ್ಷಿ. ಇಷ್ಟೆಲ್ಲ ಇದ್ದು, ಇಷ್ಟೆಲ್ಲ ಆಗಿದ್ದು, ಈ ಒಂದು ಏನ್ ನಡೀತಾ ಇದೆ ಒಂದ್ ಸ್ಟೇಜ್ ಬೈ ಸ್ಟೇಜ್ ಅದನ್ನ ದಿಕ್ಕೆ ತಪ್ಪಿಸ್ಬಿಡ್ತಿರಲ್ಲ ಅಂತ, ಯಾವ್ದಾವ್ದೋ ದಿಕ್ಕು ಹಾಕ್ಬಿಡ್ತಿರಲ್ಲ ಅಂತ ತುಂಬಾ ಬೇಜಾರಾಗ್ತಾ ಇದೆ. ಈ ವಿಡಿಯೋ ನೋಡಿದ್ಮೇಲೆ ಯಾವ ಬೆಳಿಗ್ಗೆನೂ ನೋಡ್ದೆ, ಎರಡ್ ಸರಿನೋ ಒಂದ್ ಸರಿ ನೋಡ್ದೆ, ನೋಡೋಕ್ಕಿಂತ ನೋಡೋ ಮಾತಾಡೋಕ್ಕಿಂತ ಮುಂಚೆ ಎರಡೆರಡ್ ಸರಿ ನೋಡೋಣ ಅಂದ್ಬಿಟ್ಟು. ಸದ್ಯಕ್ಕಂತ ಈ ವಿಚಾರ ಮಾತಾಡಲ್ಲ, ಎಸ್ ಐ ಟಿ ಬರ್ಬೇಕು. ಅಪ್ಡೇಟ್ ಮಾಡಿರೋರು ಒಳ್ಳೊಳ್ಳೆ ನ್ಯೂಸ್ ಅವರು ಅಪ್ಡೇಟ್ ಮಾಡ್ತಾ ಇದ್ದಾರೆ, ಥರ್ಡ್ I ಅವರು ಅಪ್ಡೇಟ್ ಮಾಡ್ತಿದ್ದಾರೆ, ತುಂಬಾ ಅದ್ಭುತವಾಗಿ ಕ್ಲಿಯರ್ ಆಗಿ ಅಪ್ಡೇಟ್ ಮಾಡ್ತಾ ಇದ್ದಾರೆ ಥರ್ಡ್ I ಅವರು. ಎಸ್ ಐ ಟಿ ಎಲ್ಲ ಬಂದು ಒಂದು minimum fifty percent of the work ಏನ್ ಮಾಡ್ಬೇಕು ಅವರು. ಎಸ್ ಐ ಟಿನೂ ಕೂಡ ಯಾರು ಏನ್ ಸುಮ್ಮನೆ ಇಲ್ಲ, ಎಲ್ಲ U P S C clear ಮಾಡ್ಕೊಂಡು I P S ಆಗಿರ್ತಾರೆ. ಎಲ್ಲ ನೀವೆಲ್ಲ ಏನ್ ಯೋಚನೆ ಮಾಡ್ತೀರಿ ಅವ್ರು ಒಬ್ಬೊಬ್ಬರೇ ಯೋಚನೆ ಮಾಡ್ತಾರೆ. ನಾವುಗಳೆಲ್ಲ ಏನ್ ಯೋಚನೆ ಮಾಡ್ತೀವಿ ಒಬ್ಬೊಬ್ಬ ವ್ಯಕ್ತಿಗಳು ಯೋಚನೆ ಮಾಡ್ತಾರೆ I P S ಅವರು. ನಮ್ಮ ಯೋಚನೆಗಳು ತರ್ಕಕ್ಕಿರಲ್ಲ, ತುಂಬಾ ತರ್ಕಬದ್ಧವಾಗಿರುತ್ತೆ ಅವ್ರದ್ದು, ಅರ್ಥಪೂರ್ಣವಾಗಿರುತ್ತೆ. ಜಯ ಸಿಗ್ಲಿ ಅಂತ ಈಗ್ಲೂ ಕೇಳ್ಕೊಡ್ತೀನಿ. ಅಂದ್ರೆ ಅವ್ರಿಗೆ ಸಿಗ್ಲಿ ಇವ್ರಿಗೆ ಸಿಗ್ಲಿ ಅನ್ನೋ ಕಿತ್ತಾಟ ಅಲ್ಲ, ಹೇಳ್ತಿದ್ದೀನಲ್ಲ, ಅವ್ರಿಗೆ ಸಿಗ್ಲಿ ಅಥವಾ ನಮಗ್ ಸಿಗ್ಲಿ ಆ ತರ ಕಿತ್ತಾಟ ಅಲ್ಲ. ಏನಾಗಿದೆ ಆಕ್ಚುಯಲ್ ಏನಾಗಿದೆ ಅದನ್ನ ಜನದ ಮುಂದೆ ಇಡ್ಬೇಕು, ಇಷ್ಟೇ. ಎಸ್ ಐ ಟಿಲಿರೋ ನಾಲ್ಕು ಜನನು ತುಂಬಾ ನಿಷ್ಠಾವಂತ ಅಧಿಕಾರಿಗಳು. ಅಧಿಕಾರಿಯಾಗಿ ಆ ಪೋಸ್ಟಿಂಗ್ಸ್ ತಗೊಂಡು ಅಲ್ಲಿ ಹೋಗ್ಬೇಕು ಅಂದ್ರೆ ಸೈಕಾಲಜಿಕಲಿ ಮೆಂಟಲಿ ಹೇಗಿರ್ತಾರೆ ಅನ್ನೋದು ಗೊತ್ತಿರುತ್ತೆ, ಸುಮಾರು ಜನ ಫೇಸ್ ಮಾಡಿರ್ತೀವಿ ಜರ್ನಲಿಸ್ಟ್ಗಳು. ಸೊ ಇಷ್ಟನ್ನು ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನೋಡೋಣ. ದಯವಿಟ್ಟು ಜಾಸ್ತಿ ಇದನ್ನ ಡ್ರ್ಯಾಗ್ ಮಾಡಿ ಎಲ್ಲರೂ ಮಾತಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಏನು ತನಿಖೆ ಆಗ್ಬೇಕು, ಟೈಮ್ ತಗೊಬೇಕು. ಹೇಳದ್ನಲ್ಲ ಆಗ್ಲೇ, ಪದೇ ಪದೇ ಹೇಳೋದ್ ಬೇಡ. ಅವೆಲ್ಲ ಆದ್ಮೇಲೆ ಏನ್ ಪ್ರೋಸೆಸ್ ಆಗುತ್ತೆ ಅದನ್ನ ನೋಡಿ ಜನಕ್ಕೆ ತಲುಪ್ಸೋಣ. Thank you, ವಂದನೆಗಳು.